Welcome back to my channel. ಸ್ನೇಹಿತರೆ, ಈ ದಿನ ತುಂಬ ವಿಶೇಷವಾದ ಅದ್ಭುತವಾದ ಒಂದು ಮಂತ್ರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಗಾಯತ್ರಿ ಮಂತ್ರ ಅಂದರೆ ವಿಷ್ಣು ಲಕ್ಷ್ಮಿ ಇಬ್ಬರದು ಗಾಯತ್ರಿ ಮಂತ್ರ. ಈ ಮಂತ್ರನ ಹೇಳ್ಕೊಳ್ಳೋದ್ರಿಂದ ಕೋಟ್ಯಾಧಿಪತಿಗಳಾಗ್ತಾರೆ. ಇದಕ್ಕೆ ಕೆಲವೊಂದು ನಿಯಮಗಳಿದೆ ಸ್ನೇಹಿತರೆ, ಅದನ್ನು ನಾವು ಫಾಲೋ ಮಾಡ್ತೀವಿ, ತಪ್ಪದೆ ನಾವು ದೃಢ ಸಂಕಲ್ಪ ಮಾಡ್ಕೊಂಡು ಮಾಡ್ತೀವಿ ಅನ್ನೋದಾದರೆ ತಪ್ಪದೆ ನೀವು ಕೋಟ್ಯಾಧಿಪತಿಗಳಾಗೋದ್ರಲ್ಲಿ ಇನ್ನೊಂದು ಮಾತೇ ಇಲ್ಲ. ಸಾಕಷ್ಟು ಜನ ನಮ್ಮ ಒಂದು ಸೊಸೈಟಿಯಲ್ಲಿ ನೋಡ್ತಾ ಇರ್ತೀರ, ಎಷ್ಟು ಚೆನ್ನಾಗಿದ್ದಾರೆ, ತುಂಬ ಅಭಿವೃದ್ಧಿ ಹೊಂದಿದ್ದಾರೆ, ಅವರು ಕೋಟ್ಯಾಧೀಶ್ವರರು, ಇವ್ರು ಹಿಂಗಿದ್ದಾರೆ ಹಂಗಿದ್ದಾರೆ ಅಂತ ನಾವು ಅಂದ್ಕೊಳ್ತಾ ಇರ್ತೀವಿ. ಆದರೆ ಅವರು ಸುಮ್ಮ ಸುಮ್ಮನೆ ಆ ಮಟ್ಟಕ್ಕೆ ಬಂದಿರಲ್ಲ ಸ್ನೇಹಿತರೆ. ಅಭಿವೃದ್ಧಿ ಹೊಂದೋದು ಅಂದರೆ ಒಂದು ಸ್ಟೆಪ್ ಬೈ ಸ್ಟೆಪ್ಪು, ನಾವು ಒಂದೊಂದೇ ಮೆಟ್ಲನ್ನ ಯಾವ ಥರ ಹಂತ ಹಂತವಾಗಿ ಹತ್ಕೊಂಡು ಹೋಗ್ತೀವೋ ಅದೇ ಥರನೇ ಜೀವನದಲ್ಲಿ ಅವರು ಕೂಡ ಅಭಿವೃದ್ಧಿ ಹೊಂದಿರ್ತಾರೆ. ಝೀರೋಯಿಂದ ಯಾರು ಹೋಗಿರ್ತಾರೋ ಅವರೇ ನಿಜವಾಗ್ಲೂ ಎಷ್ಟೊಂದು ಕಷ್ಟಗಳು ಪಟ್ಟಿರ್ತಾರೆ. ಅವರ ಒಂದು ಹಾದಿಯಲ್ಲಿ ಸುಮ್ಮನೆ ಎಲ್ಲ ಒಂದು ನಾವು ಬೆಳಗ್ಗೆ ರಾತ್ರಿ ನಿದ್ದೆ ಮಾಡಿ ಬೆಳಗಾಗೋಷ್ಟರಲ್ಲೇ ಶ್ರೀಮಂತರಾಗ್ತೀರಿ ಅನ್ನೋದೆಲ್ಲ ತಪ್ಪು ಕಲ್ಪನೆ. ನಾವು ಮಾಡುವ ಒಂದು ಕೆಲಸ ಹಾಗೂ ನಾವು ಪಡುವ ಶ್ರಮ ಇವೆರಡರಲ್ಲಿ ಒಂದು ಶ್ರದ್ಧಾ ಭಕ್ತಿ ನಂಬಿಕೆ ಇವೆಲ್ಲ ಇದ್ಕೊಂಡು ನಾವು ಮಾಡೋದ್ರಿಂದ ಚಾಚು ತಪ್ಪದೆ ಇದನ್ನು ಫಾಲೋ ಮಾಡಿ ನೋಡಿ, ನಿಮಗೆ ಎಷ್ಟು ಬೇಗ ನಾವು ಜೀವನದಲ್ಲಿ ಅಂದ್ಕೊಳ್ಬೇಕು ಸ್ನೇಹಿತರೆ, ಏನೋ ಒಂದು ಈ ಗುರಿ ತಲುಪಬೇಕು, ನಮಗೆ ಒಂದು ಆ್ಯಂಬಿಷನ್ ಅನ್ನೋದು ಇರಬೇಕು ಪ್ರತಿಯೊಬ್ಬರಿಗೂ. ಆ ಜೀವನದಲ್ಲಿ ಸುಮ್ಮನೆ ವ್ಯರ್ಥ ಮಾಡಿಕೊಂಡು ಹೋದರೆ ಜೀವನ ಶೂನ್ಯ ಅಂತ ಹೇಳ್ಬಹುದು. ಈ ಮಂತ್ರಕ್ಕೆ ಯಾಕೆ ಅಷ್ಟೊಂದು ವಿಶೇಷತೆ ಇದೆ ಅನ್ನೋದು ಕೂಡ ಹೇಳ್ತೀನಿ. ನಮ್ಮ ಹುಟ್ಟಿನ ಒಂದು ಸಮಯ, ನಮ್ಮ ನಾವು ಯಾವ ಯಾವ ದಿನದಲ್ಲಿ ಯಾವ ಸಮಯದಲ್ಲಿ ಹುಟ್ಟಿರ್ತೀವಿ ನೋಡಿ, ಆ ಸಮಯನ ಮಾತ್ರ ನೀವು ತಗೊಳ್ಳಿ. ದಿನಾಂಕ ಬೇಡ, ನಮಗೆ ಯಾವ ದಿನ ಅನ್ನೋದು ಕೂಡ ಬೇಡ, ಸಮಯ ಮಾತ್ರ ಬೇಕಾಗುತ್ತೆ. ತುಂಬ ವಿಶೇಷವಾಗಿದೆ ನೋಡಿ. ಓಂ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಒಮ್ಮೆ ಮಹಾವಿಷ್ಣುವಿನ ಗಾಯತ್ರಿ ಮಂತ್ರನ ಹೇಳ್ಕೊಳ್ಬೇಕು, ಮತ್ತೊಮ್ಮೆ ಮಹಾಲಕ್ಷ್ಮಿಯ ಮಂತ್ರ, ಮತ್ತೆ ಮಹಾವಿಷ್ಣು, ಹಾಗೆ ಮತ್ತೆ ಮಹಾಲಕ್ಷ್ಮಿ. ಈ ರೀತಿ ನೀವು ಒಂದಾದ ಮೇಲೆ ಒಂದು, ಒಂದಾದ ಮೇಲೆ ಒಂದು. ಓಂ ಶ್ರೀ ಮಹಾಲಕ್ಷ್ಮೈ ಚ ವಿದ್ಮಹೇ ವಿಷ್ಣು ಪತ್ನೈ ಚ ಧೀಮಹಿ ತನ್ನೋ ಲಕ್ಷ್ಮಿ ಪ್ರಚೋದಯಾತ್.
ಓಂ ಶ್ರೀ ಮಹಾಲಕ್ಷ್ಮೈ ಚ ವಿದ್ಮಹೇ ವಿಷ್ಣು ಪತ್ನೈ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್.
ಓಂ.
ಓಂ.
ನಾನು ಹೇಳಿದ್ದು ಕ್ಲೀನಾಗಿ ನೀವು ಕೇಳಿಸ್ಕೊಳ್ಳಿ ಸ್ನೇಹಿತರೆ.
ನೋಡಿ ಸ್ನೇಹಿತರೆ.
ಒಮ್ಮೆ ಮಹಾವಿಷ್ಣುವಿನ ಮಂತ್ರ, ಒಮ್ಮೆ ಮಹಾಲಕ್ಷ್ಮಿಯ ಈ ಗಾಯತ್ರಿ ಮಂತ್ರ. ಈ ರೀತಿ ವಿಷ್ಣು ಮಹಾಲಕ್ಷ್ಮಿ, ವಿಷ್ಣು ಮಹಾಲಕ್ಷ್ಮಿ, ವಿಷ್ಣು ಮಹಾಲಕ್ಷ್ಮಿ ಈ ರೀತಿ ನೀವು ಹೇಳ್ಕೊಳ್ತಾ ನೂರ ಎಂಟು ಬಾರಿ ಅಥವಾ ಮುನ್ನೂರ ಅರವತ್ತೈದು ಬಾರಿ, ಇಲ್ಲಾಂದರೆ ಸಾವಿರದ ಎಂಟು ಬಾರಿ, ನಿಮ್ಗೆ ಎಷ್ಟು ಸಾರಿ ಬೇಕಂದರೂ ನೀವು ಹೇಳ್ಕೊಳ್ಬಹುದು. ಸ್ಟಾರ್ಟಿಂಗು ನೂರ ಎಂಟರಿಂದ ನಾವು ಪ್ರಾರಂಭ ಮಾಡಬೇಕು.
ದಿನಕ್ಕೆ ನೀವು ಯಾವ ಸಮಯ ಹುಟ್ಟಿರ್ತೀರ ನೋಡಿ, ಆ ಸಮಯನ ತಿಳ್ಕೊಳ್ಳಿ. ತುಂಬ ಜನಕ್ಕೆ ಸಮಯ ಗೊತ್ತಿರುತ್ತೆ, ಆ ಸಮಯದಲ್ಲೇ ಪ್ರತಿನಿತ್ಯ ಹೇಳ್ಕೊಳ್ಬೇಕು ಈ ಮಂತ್ರನ. ನಾವು ಈಗ ಹೂವು ಏನಾದರೂ ಕಟ್ಟಬೇಕು ಅಂದರೆ ರೋಸು ಚಾಮಂತಿ, ರೋಸು ಚಾಮಂತಿ ಈ ರೀತಿ ಒಂದು ಇದು ಒಂದು ಅದು ಯಾವ ರೀತಿ ಕಟ್ತೀವೋ ಅದೇ ಥರ ಮಹಾವಿಷ್ಣು ಮಹಾಲಕ್ಷ್ಮಿ, ಮಹಾವಿಷ್ಣು ಮಹಾಲಕ್ಷ್ಮಿ ಈ ಮಂತ್ರನ ನೀವು ಪಠಣೆ ಮಾಡಬೇಕಾಗುತ್ತೆ. ನಿಮ್ಮ ಸಮಯ ತಿಳ್ಕೊಳ್ಬೇಕು, ನಿಮ್ಮ ಹುಟ್ಟಿದ ಸಮಯ ತುಂಬ ಜನಕ್ಕೆ ಗೊತ್ತಿರುತ್ತೆ, ಸಾಕಷ್ಟು ಜನಕ್ಕೆ ಗೊತ್ತಿರಲ್ಲ ಅಂದ್ಕೊಳ್ಳಿ, ನಿಮಗೆ ಗೊತ್ತಿರಲ್ಲ ಆ ಸಮಯ. ಆಗ ಏನು ಮಾಡಬೇಕು ಅಂದರೆ ಪ್ರತಿನಿತ್ಯ ಹನ್ನೊಂದು ಐವತ್ತೈದರಿಂದ ಹನ್ನೆರಡು ಐವತ್ತೈದರ ಒಳಗೆ ಈ ಮಂತ್ರನ ನೀವು ಹೇಳ್ಕೊಳ್ಬೇಕಾಗುತ್ತೆ ಪ್ರತಿನಿತ್ಯ ಸ್ನೇಹಿತರೆ. ಇದನ್ನು ಯಾವತ್ತು ಯಾವುದೇ ಒಂದು ದಿನಾನೂ ಸ್ಕಿಪ್ ಮಾಡಬಾರ್ದು. ನೀವು ಒಂದು ಐದಾರು ದಿನ ಹೇಳ್ಕೊಂಡಿರ್ತೀರ, ಒಂದು ಹತ್ತು ಹದಿನೈದು ದಿನ ಹೇಳ್ಕೊಂಡಿರ್ತೀರ ಅಂದ್ಕೊಳ್ಳಿ, ಯಾವುದೋ ಒಂದು ದಿನ ಸ್ಕಿಪ್ ಮಾಡ್ತೀರಾ, ಆ ಸ್ಕಿಪ್ ಮಾಡಿದ್ರೆ ಮತ್ತೆ ಹಿಂದಕ್ಕೆ ಬರಬೇಕಾಗುತ್ತೆ. ಅದಕ್ಕೋಸ್ಕರ ಇದು ವಿಶೇಷ ಅಂತ ಹೇಳಿದ್ದು ನಾನು. ನಿಮ್ಮ ಕೈಯಲ್ಲಾಗುತ್ತೆ ಅಂದರೆ ಪೂರ್ತಿಯಾಗಿ ಒಂದು ತಿಂಗಳು ಯಥಾವತ್ತಾಗಿ ನಿಮ್ಮ ಸಮಯ, ನಿಮ್ಮ ಹುಟ್ಟಿದ ಸಮಯನ ತಿಳ್ಕೊಂಡು ಆ ಸಮಯದಲ್ಲೇ ನೀವು ಈ ಮಂತ್ರನ ಹೇಳ್ಕೊಳ್ಳಿ. ನೂರ ಎಂಟು ಬಾರಿ ಹೇಳಿದ್ದೀನಿ, ಅದಕ್ಕೂ ಮೇಲೆ ಮೇಲೆ ಅಂತ ಹೇಳ್ಕೊಂಡು ಹುಟ್ ಈ ಸಮಯ ಗೊತ್ತಿಲ್ಲ ಅನ್ನೋರ್ಗೂ ಕೂಡ ಸಮಯನ ತಿಳಿಸಿದ್ದೀನಿ. ತುಂಬ ವಿಶೇಷವಾಗಿರುತ್ತೆ. ನೀವು ನಿಮ್ಮ ಜೀವನದಲ್ಲಿ ನಾವು ಹುಟ್ಟು ಬಡವರು, ಏನು ಮಾಡಿದ್ರೂ ನಮ್ಮ ಜೀವನದಲ್ಲಿ ಅಭಿವೃದ್ಧಿ ಕಾಣ್ತಾ ಇಲ್ಲ ಅನ್ನೋರು ಈ ಮಂತ್ರನ ನೀವು ಹೇಳಿಕೊಂಡು ಒಂದು ತಿಂಗಳು ಮಾಡಿ ನೋಡಿ, ಅದರಿಂದ ಏನೊಂದು ಫಲ ಸಿಗುತ್ತೆ ಅನ್ನೋದು ನೀವೇ ಒಳ್ಳೆ ಒಂದು ಖುಷಿ ಸಂಗತಿನ ಈ ಕಮೆಂಟ್ಸ್ ಮುಖಾಂತರ ತಿಳಿಸ್ತೀರಾ ಸ್ನೇಹಿತರೆ. ಯಾವತ್ತಾದರೂ ನೀವು ಸ್ಕಿಪ್ ಮಾಡಿ ಮತ್ತೆ ಕಂಟಿನ್ಯೂಸ್ ಆಗಿ ಮಾಡ್ತೀವಿ ಅಂತಂದರೆ ಅದು ತಪ್ಪಾಗುತ್ತೆ. ಈ ಮತ್ತೆ ಮೊದಲಿನಿಂದನೇ ಪ್ರಾರಂಭ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ಇದನ್ನು ಹೇಳ್ಕೊಳ್ಳುವಾಗ ಒಂದು ನಿಷ್ಠೆಯಿಂದ ನಮಗೆ ಬೇಕಾಗಿರೋದು ಆ ಒಂದು ದೇವರೇ ಎಲ್ಲನೂ ಕರುಣೆ ಮಾಡ್ತಾನೆ. ಇದನ್ನು ತಪ್ಪದೆ ನಾವು ನಂಬಿಕೆ ಇಟ್ಟು ಮಾಡ್ಕೊಳ್ಬೇಕು ಅಷ್ಟೇ. ನೀವು ಬರ್ಕೊಳ್ತೀರಾ ಅನ್ನೋದಾದರೆ ಇನ್ನಷ್ಟು ಖುಷಿನೇ. ಯಾಕಂದರೆ ಒಮ್ಮೆ ಈ ಮಂತ್ರ ಒಮ್ಮೆ ಈ ಮಂತ್ರ ಅಂತಂದ್ಬಿಟ್ಟು ಹೇಳ್ಕೊಳ್ಬೇಕು ಅಂದರೆ ಕನ್ಫ್ಯೂಷನ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಅದಕ್ಕೋಸ್ಕರ ಒಂದು ಸಾರಿ ಬರೆದ್ಕೊಂಡ್ಬಿಡಿ. ಬರ್ಕೊಂಡು ಆಮೇಲೆ ನೀವು ನೂರ ಎಂಟು ಬಾರಿ ಹೇಳ್ಕೊಳ್ಳಿ, ಇಲ್ಲಾಂದರೆ ಮುನ್ನೂರ ಅರವತ್ತೈದು, ಸಾವಿರದ ಎಂಟು ಈ ರೀತಿ ಪ್ರತಿನಿತ್ಯ ನಾವು ಹೇಳ್ಕೊಳ್ಬೇಕು ಸ್ನೇಹಿತರೆ. ಈ ಮಂತ್ರಕ್ಕೆ ಸಾಕಷ್ಟು ವಿಶೇಷತೆ ಇದೆ. ಮಹಾವಿಷ್ಣು ಮಹಾಲಕ್ಷ್ಮಿ ಸಾಕ್ಷಾತ್ ಒಲೆದು ಬಂದು, ಆ ಮಹಾಲಕ್ಷ್ಮಿ ಒಲೆದು ಬಂದರೆ ಇನ್ನು ನಮ್ಮ ಜೀವನದಲ್ಲಿ ತಿರುಗಿ ನೋಡೋದಕ್ಕೂ ಕೂಡ ನಾವು ಒಂದು ಸಮಯ ಅನ್ನೋದಿರಲ್ಲ, ಮುಂದಕ್ಕೆ ಹೋಗ್ತಾನೇ ಇರ್ತೀವಿ. ಅಷ್ಟೊಂದು ಶಕ್ತಿಯುತವಾದ ಒಂದು ಮಂತ್ರನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಅದು ನಮ್ಮ ಒಂದು ಹುಟ್ಟಿನ ಸಮಯದ ಜೊತೆ ನಾವು ಹೇಳ್ಕೊಳ್ಬೇಕಾಗುತ್ತೆ, ಅದೇ ವಿಶೇಷತೆ. ಹಾಗೂ ಎಲ್ಲೂ ಸ್ಕಿಪ್ ಮಾಡದೆ ನೀವು ಹೇಳ್ಕೊಳ್ಬೇಕು, ಪ್ರತಿನಿತ್ಯನೂ ನಿಮ್ಮ ಸಮಯಕ್ಕೆ ನೀವು ಹೇಳ್ಕೊಳ್ಬೇಕು. ಇಷ್ಟು ಸರಳವಾಗಿ ನೀವು ಮಾಡ್ಕೊಂಡಿದ್ದೇ ಆದರೆ ನಿಮಗೆ ಏನೆಲ್ಲ ಬೇಕೋ ಅದೆಲ್ಲ ಸಿಗುತ್ತೆ. ಇಷ್ಟೇ ವಿಶೇಷವಾಗಿ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.